ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು breakfast recipe ತಂದಿದ್ದೇನೆ. ಇದು ಅಡಿಗೆ ಕೋಣೆಯಲ್ಲಿಯೇ ಸಿಗುವಂಥ ಸಾಮಗ್ರಿಯನ್ನು ಉಪಯೋಗಿಸಿಕೊಂಡು ಬೇಗನೆ ಸುಲಭವಾಗಿ ಮತ್ತು ಆರೋಗ್ಯದಾಯಕವಾದಂಥ breakfast recipe ಅಂತಲೇ ಹೇಳ್ಬೋದು. ಇದನ್ನು ಬ್ರೇಕ್ಫಾಸ್ಟಿಗೂ ಮಾಡಿಕೊಳ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೂ ಕೂಡ ಮಾಡಿಕೊಳ್ಬೋದು. ಹಾಗೆ ಅದ್ಭುತವಾದ ಒಂದು ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಇಲ್ಲಿ 1 ಇಂಚು ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಒಂದು ಕಾಯಿ ಮೆಣಸನ್ನು ಕೂಡ ತೆಳ್ಳಗೆ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಒಟ್ಟಿಗೆ ಹಾಕಿ ಒಂದು ಸ್ವಲ್ಪ ಜಜ್ಜಿಕೊಳ್ಳುವ. ಬೆಳ್ಳುಳ್ಳಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬ ಮಸಾಲೆ ಮಾಡೋದಿದ್ರೆ ಮಿಕ್ಸರ್ ಜಾರಿಗೆ ಹಾಕಿ ಕ್ರಷ್ ಮಾಡಿಕೊಳ್ಬೋದು. ನೀರು ಹಾಕೋದು ಬೇಡ, ಅಂತೆಯೇ ಕ್ರಷ್ ಮಾಡಿಕೊಳ್ಬೋದು. ಹೀಗೆ ಹಾಕಿ ಎಲ್ಲ ಜೊತೆಯಲ್ಲಿ ಹಾಕಿ ಒಮ್ಮೆ ಜಜ್ಜಿ ಇಟ್ಟುಕೊಳ್ಳುವ. ಅಂದರೆ ನಾನಿಲ್ಲಿ ಸ್ವಲ್ಪವೇ ಮಸಾಲೆ ಮಾಡ್ತಾ ಇದ್ದೇನೆ ಅಲ್ಲ. ಈಗ ನಾವು ತಕೊಂಡಂಥ ಈರುಳ್ಳಿಯನ್ನು ಕಟ್ ಮಾಡಿಕೊಳ್ಳುವ. ಕಟ್ ಮಾಡಿದ್ದನ್ನು ಹೀಗೆ ಅಡ್ಡ ಹಾಕಿ ಪುನಃ ಇಲ್ಲಿ ಚಿಕ್ಕದಾಗಿ ಸ್ಲೈಸ್ ಮಾಡಿಕೊಂಡ್ರೆ ಆಯಿತು. ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡೆ ನೋಡಿ, ಈ ರೀತಿ ಸಪ್ರ ಸಪ್ರವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ಕೂಡ ಪಕ್ಕಕ್ಕೆ ಇಟ್ಕೊಳ್ಳ. ಇವಾಗ ಇಲ್ಲೊಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಈಗ 1 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ 2 ಟೀ ಸ್ಪೂನಷ್ಟು ರವೆ, ನಾನಿಲ್ಲಿ ಚಿರೋಟಿ ರವೆಯನ್ನು ಹಾಕ್ತಾ ಇದ್ದೇನೆ. ಈ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡ ಕೊತ್ತಂಬರಿ ಸೊಪ್ಪು, ದಂಡನ್ನು ಹಾಕಲಿಲ್ಲ, ಇಲ್ಲಿ ಸೊಪ್ಪನ್ನು ಮಾತ್ರ ಹಾಕೊಂಡಿದ್ದೇನೆ. ಕ್ರಷ್ ಮಾಡಿಕೊಂಡಂಥ ಕಸ್ತೂರಿ ಮೇಥಿಯನ್ನು ಹಾಕ್ತಾ ಇದ್ದೇನೆ. ರುಚಿಗಾಗುವಷ್ಟು ಉಪ್ಪು, ಕಲ್ಲರಿಗೋಸ್ಕರ ಒಂದು ಚಿಟಿಕೆ ಅರಶಿನ ಕೂಡ ಹಾಕ್ತಾ ಇದ್ದೇನೆ. 2 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಅಂತೆಯೊಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ, ಒಂದಕ್ಕೊಂದು ಬೆರೆಯುವ ಹಾಗೆ ಕಲಸಿಕೊಳ್ಳುವ ಚೆನ್ನಾಗಿ. ಇಲ್ಲಿ ಕಲಸಿಕೊಂಡಾದ ನಂತರ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಇದನ್ನು ಕಲಸಿಕೊಳ್ಳುವ. ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡ್ರೆ ಆಯಿತು, ಒಮ್ಮೆಗೆ ನೀರು ಹಾಕಿ ಕಲಸಿಕೊಳ್ಳೋದು ಬೇಡ. ಚೆನ್ನಾಗಿ ಚಪಾತಿ ನಾದ್ತೇವಲ್ಲ ಅದೇ ರೀತಿ ನಾದಿಕೊಂಡ್ರೆ ಆಯಿತು. ಈಗ ಹಿಟ್ಟನ್ನು ಕಲಸಿಕೊಂಡಾಯಿತು. ಇದನ್ನಿನ್ನು 10 ನಿಮಿಷ ಹೀಗೆ ನೆನೆಯಲಿಕ್ಕೆ ಬಿಡುವ. ಅಷ್ಟೊತ್ತಿಗೆ ನಾವೀಗ ಒಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಇಲ್ಲೊಂದು ಕಡಾಯಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು 2 ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕ್ರಷ್ ಮಾಡಿ ಇಟ್ಟುಕೊಂಡ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ ಮೆಣಸು ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಕಟ್ ಮಾಡಿ ಇಟ್ಟುಕೊಂಡ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಇವಾಗ ಕಟ್ ಮಾಡಿ ಇಟ್ಟುಕೊಂಡಂಥ 3 ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ.
ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇವಾಗ ಇಲ್ಲಿ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಉಪ್ಪು ಹಾಕಿದರೆ ಈರುಳ್ಳಿ ಸ್ವಲ್ಪ ಬೇಗನೆ ಮೆತ್ತಗಾಗ್ತದೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಆ ಹೊತ್ತಿಗೆ ಈಗ ಇಲ್ಲಿ ನಾನಿಲ್ಲಿ 1 ಟೀ ಸ್ಪೂನಷ್ಟು ಮಟನ್ ಮಸಾಲ ಹಾಕ್ತಾ ಇದ್ದೇನೆ. ಚಿಕನ್ ಮಸಾಲ ಆಗ್ತದೆ, ಇಲ್ಲದಿದ್ದರೆ ಬಿರಿಯಾನಿ ಮಸಾಲ ಕೂಡ ಆಗ್ತದೆ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು 1/4 ಟೀ ಸ್ಪೂನಷ್ಟು ಅರಶಿನ ಪೌಡ್ರು. ಇಷ್ಟನ್ನೆಲ್ಲ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ಬಟಾಣಿ, ಒಣಗಿದ ಬಟಾಣಿಯನ್ನು ನೆನೆ ಹಾಕಿ ಬೇಯಿಸಿಕೊಂಡಿದ್ದೇನೆ, ಉಪ್ಪು ಹಾಕಿ ಬೇಯಿಸಿಕೊಂಡದ್ದು ಅದನ್ನು ಹಾಕ್ತಾ ಇದ್ದೇನೆ. ಒಂದು ವೇಳೆ ನಿಮ್ಮಲ್ಲಿ ಬಟಾಣಿ ಇಲ್ಲದಿದ್ರೂ ಅಂತೆಯೇ ಮಾಡ್ಬೋದು, ಬೇರೆ ತರಕಾರಿ ಏನಾದ್ರು ಸೇರಿಸಿಕೊಳ್ಬೋದು, ಕ್ಯಾರೆಟ್, ಬೀನ್ಸ್ ಅದನ್ನೆಲ್ಲ ಸೇರಿಸಿಕೊಳ್ಬೋದು, ಕ್ಯಾಬೇಜನ್ನು ಕೂಡ ಸೇರಿಸಿಕೊಳ್ಬೋದು. ಯಾವುದೇ ತರಕಾರಿಯನ್ನು ಬೇಕಾದ್ರೆ ಸೇರಿಸಿಕೊಳ್ಬೋದು. ಒಂದು ವೇಳೆ ನಿಮ್ಮಲ್ಲಿ ತರಕಾರಿ ಯಾವುದೇ ಇಲ್ಲದಿದ್ರೂ ನೀರುಳ್ಳಿ ಅಂತೂ ನಿಮ್ಮಲ್ಲಿ ಇದ್ದೇ ಇರ್ತದಲ್ಲ, ಹಾಗೆ ಬರೇ ನೀರುಳ್ಳಿಯನ್ನು ಉಪಯೋಗಿಸಿಕೊಂಡು ಈ ಸ್ಟಫಿಂಗ್ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಹೊತ್ತು ಬೇಯಲಿ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಉಂಡೆ ಹುಳಿ, ಅಂದರೆ ಹುಡಿ ಹುಳಿ ಹಾಕ್ತಾ ಇದ್ದೇನೆ. ನೀವು ನಿಂಬೆ ಹುಳಿ ರಸ ಹಾಕ್ಬೋದು, ಇಲ್ಲರೆ ಆಮ್ಚೂರು ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲ ಕೂಡ ಇವಾಗ ಇಲ್ಲಿ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬೇಯಿಸಿಕೊಳ್ಳುವ. ಇವಾಗ ನೋಡಿ 2 ನಿಮಿಷ ಆಯಿತು ಇಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸುವುದು. ಇವಾಗ ನಾನು ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಿದ್ದೇನೆ, ಕಡಲೆ ಹುಡಿ. ಇದು ಹಾಕುದು ಯಾಕೆಂದರೆ ಬೈಂಡಿಂಗ್ಗೋಸ್ಕರ ಇದನ್ನು ಹಾಕಿಕೊಳ್ಳೋದು, ಮಸಾಲೆ ಚೆನ್ನಾಗಿ ಬೈಂಡಿಂಗ್ ಆಗಲಿ ಎಂದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದರ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಿದರೆ ಆಯಿತು. ಸ್ವಲ್ಪ ಹೀಗೆ ಸ್ಮ್ಯಾಶ್ ಮಾಡಿಕೊಂಡು ಬಟಾಣಿಯನ್ನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಮಾಡಿದರೆ ಆಯಿತು. ಇಲ್ಲಿ ಬೇಕಾದ್ರೆ ನೀವು ಬಟಾಟೆಯನ್ನು ಕೂಡ ಹಾಕಿಕೊಳ್ಬೋದು, ಬೇಯಿಸಿದ ಬಟಾಟೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಸ್ಟಫಿಂಗ್ ಯಾವ ರೀತಿ ಕೂಡ ಮಾಡಿಕೊಳ್ಬೋದು, ಒಳ್ಳೆಯದಾಗ್ತದೆ. ಬಟಾಟೆ ಏನು ಇಲ್ಲದಿದ್ದರೆ ಈರುಳ್ಳಿ ಆದರೂ ಇರ್ತದಲ್ಲ. ಕೊನೆಯ ಹಂತಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಚ್ಚು. ಸ್ನೇಹಿತರೆ, ನಮ್ಮ ಒಳ್ಳೆ ಅದ್ಭುತವಾದ ಒಂದು ಸ್ಟಫಿಂಗ್ ಕೂಡ ರೆಡಿ ಆಯಿತು. ನೋಡಿ, ತುಂಬಾ ಒಳ್ಳೆಯದಾಗಿದೆ, ಒಳ್ಳೆ ಪರಿಮಳವಾಗಿ ಟೇಸ್ಟ್ ಎಲ್ಲ ಸೂಪರ್ ಆಗಿದೆ. ಹಾಗೆ ಇಷ್ಟಾದರೆ ಸಾಕು. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ಹಿಟ್ಟು ಕಲಸಿಟ್ಟು ಸುಮಾರು ಕಾಲು ಗಂಟೆ ಆಯಿತು. ನೋಡಿ, ಹಿಟ್ಟು ಸಾಫ್ಟ್ ಕೂಡ ಆಗಿದೆ. ಆನಂತರ ಇನ್ನೊಮ್ಮೆ ನಾದಿಕೊಳ್ಳುವ ಚೆನ್ನಾಗಿ. ಇವಾಗ ಇದರಿಂದ ಒಂದು ಸಣ್ಣ ಪೂರಿ ಗಾತ್ರದ ಉಂಡೆಯನ್ನು ಮಾಡಿಕೊಳ್ಳುವ. ನೋಡಿ, ಈ ರೀತಿ ಉಂಡೆ ಎಲ್ಲ ಮಾಡಿ ಇಟ್ಟುಕೊಳ್ಳುವ ಫಸ್ಟಿಗೆ. ಇಲ್ಲಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡಿದ್ದೇನೆ, ಎಣ್ಣೆ ಹಾಕಿ ಲಟ್ಟಿಸ್ತಾ ಇದ್ದೇನೆ. ಇಲ್ಲಿ ನಾನು ಹುಡಿ ಹಾಕಿಕೊಳ್ಳುವುದಿಲ್ಲ, ಹುಡಿ ಹಾಕಿ ಬೇಕಾದ್ರೆ ಲಟ್ಟಿಸ್ಬೋದು. ನಾವಿಲ್ಲಿ ಪೂರಿ ಹದಕ್ಕೆ ಲಟ್ಟಿಸ್ಕೊಂಡ್ರೆ ಆಯಿತು.
ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡ್ರೆ ಆಯಿತು ಪೂರಿ. ಅದಕ್ಕೆ ನಾವು ಫಸ್ಟಿಗೆ ಈಗ ಪೂರಿಯಾಗಿ ಮಾಡಿಕೊಳ್ಳುವ. ಇವಾಗ ಮೊದಲಿಗೆ ಪೂರಿಯನ್ನಾಗಿ ಎಲ್ಲ ಮಾಡಿಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಪೂರಿ ಒಳಗೆ ಸ್ಟಫಿಂಗನ್ನು ಹಾಕಿಕೊಳ್ಳುವ. ಹಾಕಿಕೊಂಡು ನಾವು ಮೋದಕ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಬಂದರೆ ಆಯಿತು. ನೋಡಿ, ಇದೇ ರೀತಿ ಮಾಡಿಕೊಂಡು ಬಂದು ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಆದರೆ ಅದನ್ನು ಹೀಗೆ ಹೀಗೆ ತೆಗೆದ್ರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಹೀಗೆ ಇದನ್ನು ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಹೀಗೆ ಚಪ್ಪಟೆ ಮಾಡಿಕೊಂಡ್ರೆ ಆಯಿತು. ಹೀಗೆ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಎಲ್ಲವನ್ನು ಮೊದಲಿಗೆ ನಾವು ಮಾಡಿ ಇಟ್ಟುಕೊಳ್ಳುವ. ನೋಡಿ, ಸ್ಟಫಿಂಗ್ ಎಲ್ಲ ತುಂಬಿಸಿ ನಮ್ಮ ಸ್ನ್ಯಾಕ್ಸನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಇನ್ನೊಂದು ಸ್ವಲ್ಪ ಹಿಟ್ಟು ಬಾಕಿ ಉಳಿದಿದೆ. ಫಸ್ಟಿಗೆ ಇಷ್ಟನ್ನು ಮಾಡಿಕೊಳ್ಳುವ. ಮೇಲೆ ಒಂದು ಕಡಾಯಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆಯನ್ನೇ ಉಪಯೋಗಿಸುವುದು. ನೀವು ಬೇಡ, ಎಣ್ಣೆ ಬೇಡ, ಡಯಟಲ್ಲಿ ಇದ್ದೇನೆ ಅಂತ ಹೇಳುವವರಲ್ಲ, ಇದನ್ನು ಆವಿಗಿಟ್ಟು ಬೇಯಿಸಿಕೊಳ್ಬೋದು. ಇಲ್ಲ, ನಾನಿವಾಗ ಇಲ್ಲಿ ಶಾಲೋ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕಿಕೊಂಡಿದ್ದೇನೆ. ಡೀಪ್ ಫ್ರೈ ಕೂಡ ಮಾಡ್ಬೋದು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಿಲಿ. ಇವಾಗ ಇಲ್ಲಿ ನಾನು ಎಣ್ಣೆಗೆ ಮೇಲೆ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ತಾ ಇದ್ದೇನೆ. ಇದಕ್ಕೀಗ ನಾವು ತಟ್ಟಿ ಇಟ್ಟುಕೊಂಡಂಥ ಸ್ನ್ಯಾಕ್ಸನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಹೆಸರು ಏನು ಅಂತ ನೀವೇ ಇಡಿ. ಇವಾಗ ಇದನ್ನು ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಬೇಯಿಸಿಕೊಂಡ್ರೆ ಆಯಿತು. ಮೇಲಿಂದ ಕೂಡ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ತಾ ಇದ್ದೇನೆ. ಸುಮ್ಮನೆ ಇದು ಗಾರ್ನಿಷ್ಗೋಸ್ಕರ ನಾನು ಹಾಕ್ತಾ ಇದ್ದೇನೆ. ಮತ್ತು ಎಳ್ಳಲ್ಲಿ ಕೂಡ ಹೇರಳವಾಗಿ ಕ್ಯಾಲ್ಸಿಯಂ ಉಂಟಲ್ಲ, ಎಳ್ಳು ಕೂಡ ನಮಗೆ ಒಳ್ಳೆಯದೇ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಮಗುಚಿ ಹಾಕಿ ಬೇಯಿಸ್ಕೊಳ್ಳ. ಇಲ್ಲಿ ನೋಡಿ, ಎರಡು ಸೈಡು ಕೂಡ ಮಗುಚಿ ಹಾಕಿ ಮಗುಚಿ ಹಾಕಿ ಫ್ರೈ ಮಾಡಿಕೊಂಡಾಯಿತು. ಇವಾಗ ಇದನ್ನು ತೆಗೆಯುವ. ಇಷ್ಟಾದರೆ ಸಾಕು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು.
ಎಲ್ಲವನ್ನು ಕೂಡ ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿ. ನಮ್ಮ ಈರುಳ್ಳಿ ಕಚೋರಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.